ಆ, ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ P U ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಅನುದಾನಿತ P U college ಅಂದರೆ ಏಡೆಡ್ P U ಕಾಲೇಜಿನಲ್ಲಿ ಆ, ಜಿಲ್ಲಾವಾರು ಪ್ರತಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಸುಮಾರು ಮೂವತ್ತು ಜಿಲ್ಲೆಗಳಿಂದಲೇ ಈ ಮೂವತ್ತು ಜಿಲ್ಲೆಗಳಲ್ಲಿ P U ಕಾಲೇಜಿನ ಏಡೆಡ್ ಹುದ್ದೆಗಳು ಎಷ್ಟು ಖಾಲಿ ಇದ್ದಾವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ P U ನೇಮಕಾತಿಗೆ ಸಂಬಂಧಪಟ್ಟಂಥ ಗ್ರೂಪ್ ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಓಕೆ, ಇಲ್ಲಿ ಏನಾಗುತ್ತೆ ಅಂತಂದರೆ ವಿಧ ವಿಧಾನ ಪರಿಷತ್ನಲ್ಲಿ ಆ, ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮ್, ಸದಸ್ಯರ ಪ್ರಶ್ನೆಗಳಿಗೆ ಶಾಲಾ ಶಿಕ್ಷಣ ಸಚಿವರು ಉತ್ತರವನ್ನು ನೀಡ್ತಾ ಬರ್ತಾರೆ. ಇಲ್ಲಿ ಅವರು ಏನು ಹೇಳ್ತಾ ಬರ್ತಾರೆ ಅಂತಂದರೆ, ಆ, ಅನುದಾನಿತ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ನಿವೃತ್ತಿ, ನಿಧನ, ರಾಜೀನಾಮೆ ಮತ್ತು ಇತರ ಕಾರಣಗಳಿಂದಾಗಿ ಆ, ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರವರೆಗೆ, ಓಕೆ, ಎರಡು ಸಾವಿರದ ಇಪ್ಪತ್ತರವರೆಗೆ ಖಾಲಿ ಇರುವಂಥ ಹುದ್ದೆಗಳ ಮಾಹಿತಿಯನ್ನು ನೀಡಿ ಮತ್ತು ಅವುಗಳನ್ನು ತುಂಬಿಕೊಳ್ಳಿಕ್ಕೆ ಏನು ಮಾಡ್ತಿದ್ದೀರಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಅವಾಗ ಅವರು ಹೇಳ್ತಾ ಬರ್ತಾರೆ, ನಾನಿಲ್ಲಿ ಜಸ್ಟ್ ಪದವಿ ಪೂರ್ವ ಹೇಳ್ತಾ ಬರ್ತೇನೆ ಅಂತ. ಪ್ರೌಢಶಾಲಾ ಶಿಕ್ಷಕರಾದ ಹುದ್ದೆಗಳು ಏನಿದಾವಲ್ಲ, ನಾಲ್ಕು ಸಾವಿರದ ಐದುನೂರ ಅರವತ್ತ್ನಾಲ್ಕು ಹುದ್ದೆಗಳನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ ಅಂತ. ಇಲ್ಲಿ ಪದವಿ ಪೂರ್ವ ಕಾಲೇಜಿಗೆ ಸಂಬಂಧಪಟ್ಟಂತೆ ಒಂದು ಸಾವಿರದ ಏಳ್ನೂರ ಐವತ್ತು ಏಡೆಡ್ ಹುದ್ದೆಗಳು ಏನಿದಾವು, ಖಾಲಿ ಇದ್ದಾವು, ಅವು ಜಿಲ್ಲಾವಾರು ಹುದ್ದೆಗಳು ಯಾವುದು ಅಂತೇಳಿ ಆ, ಇಲ್ಲಿ ನೀಡ್ತಾ ಬರ್ತಾರೆ. ಮತ್ತು ಅವ್ರು ಹೇಳ್ತಾ ಬರ್ತಾರೆ ರೀಸನ್ ಯಾಕೆ ತುಂಬಿಕೊಳ್ತಿಲ್ಲ, ಏನು ಮಾಡ್ತಾ ಇದ್ದೀರಿ ಪ್ರೊಸೆಸ್ ಅಂತೇಳಿ ಅವ್ರು ಹೇಳ್ತಾ ಬರ್ತಾರೆ. ನಾವು ಈಗ ಪ್ರಕ್ರಿಯೆನ ಅನುಮತಿಯನ್ನು ಕೊಟ್ಟಿದ್ದೀವಿ, ಸಣ್ಣದಾಗಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಗಳಿಗೆ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಿಗೆ ದಿನಾಂಕ ಒಂದು ಒಂದು ಹದಿನಾರರಿಂದ ಇಪ್ಪತ್ತರವರೆಗೆ ಖಾಲಿ ಇರುವ ಬೋಧಕ ಹುದ್ದೆಗಳ ವಿವರ. ಓಕೆ, ಒಟ್ಟು ಒಂದು ಸಾವಿರದ ಏಳ್ನೂರ ಐವತ್ತು ಏಡೆಡ್ ಪೋಸ್ಟ್ಗಳು ಖಾಲಿ ಇದ್ದಾವೆ. ಅವುಗಳು ಡಿಸ್ಟಿಕ್ ವೈಸ್ ನೋಡ್ತಾ ಬರೋದಾಗಿತ್ತು ಅಂದರೆ ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಟೋಟಲ್ ಆಗಿ ಇವೆಲ್ಲ ವಿಷಯಗಳು ಇರ್ತವೆ ಇದರಲ್ಲಿ. ಬೆಂಗಳೂರು ಉತ್ತರದಲ್ಲಿ ಎಂಬತ್ತೈದು ಇದೆ, ಬೆಂಗಳೂರು ದಕ್ಷಿಣದಲ್ಲಿ ಅರವತ್ತಿದೆ, ಬೆಂಗಳೂರು ಗ್ರಾಮೀಣದಲ್ಲಿ ಹದಿನಾಲ್ಕಿದೆ, ರಾಮನಗರ ಇಪ್ಪತ್ತೊಂದು, ಬಳ್ಳಾರಿ ಮೂವತ್ತೊಂದು, ಚಿಕ್ಕೋಡಿ ಎಂಬತ್ತೆರಡು, ಬೆಳಗಾವಿ ಅರವತ್ತಾರು, ಬಾಗಲಕೋಟೆ ಐವತ್ತೊಂಬತ್ತು, ವಿಜಯಪುರ ತೊಂಬತ್ತೇಳು, ಬೀದರ್ ನೂರ ಮೂವತ್ತೆಂಟು, ನೆಕ್ಸ್ಟು ದಾವಣಗೆರೆ ಅರವತ್ತೊಂಬತ್ತು, ಚಿತ್ರದುರ್ಗ ನಲವತ್ತೊಂಬತ್ತು, ಚಿಕ್ಕಮಗಳೂರು ಹತ್ತೊಂಬತ್ತು, ಗದಗ ಎಂಬತ್ತ್ಮೂರು, ಹಾವೇರಿ ಎಂಬತ್ನಾಲ್ಕು, ಧಾರವಾಡ ತೊಂಬತ್ತೊಂಬತ್ತು, ಕಲಬುರಗಿ ಎಂಬತ್ತಾರು, ಆ, ಯಾದಗಿರಿಯಲ್ಲಿ ಯಾವುದೂ ಪೋಸ್ಟ್ ಇಲ್ಲ, ಜೀರೋ ಇದೆ. ಹಾಸನ ಇಪ್ಪತ್ತೊಂಬತ್ತು, ಚಿಕ್ಕಬಳ್ಳಾಪುರ ಎಂಟು, ನೆಕ್ಸ್ಟು ಕೋಲಾರ ಹದಿನಾಲ್ಕು, ಚಾಮರಾಜನಗರ ಹದಿನಾಲ್ಕು, ಮೈಸೂರು ನಲವತ್ತೊಂದು, ಮಂಡ್ಯ ಮೂವತ್ತೈದು, ಉತ್ತರ ಕನ್ನಡ ನಲವತ್ತು, ಕೊಪ್ಪಳ ಹದಿನೇಳು, ರಾಯಚೂರು ಮೂವತ್ತೆರಡು, ಮಂಗಳೂರು ಅರವತ್ತಾರು, ಉಡುಪಿ ಐವತ್ತು, ಶಿವಮೊಗ್ಗ ಅರವತ್ತ್ನಾಲ್ಕು, ತುಮಕೂರು ನೂರ ತೊಂಬತ್ತು, ಕೊಡಗು ಎಂಟು. ಅಂದರೆ ಒಟ್ಟಾರೆಯಾಗಿ ಒಂದು ಸಾವಿರದ ಏಳ್ನೂರ ಐವತ್ತು ಹುದ್ದೆಗಳು ಆ, ಇಲ್ಲಿ ಖಾಲಿ ಇದ್ದಾವೆ. ಇಂಟ್ರೆಸ್ಟ್ ಇದ್ದವ್ರು ಏನು ಮಾಡಬೇಕು? ಸ್ಥಳೀಯವಾಗಿ ಎಲ್ಲೆಲ್ಲಿ ಅಲಾಟ್ಮೆಂಟ್ ಆಗಿದೆ ಅದನ್ನು ಫೈಂಡ್ ಔಟ್ ಮಾಡಿಕೊಂಡು ನೀವು ಟ್ರೈ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಹೈಸ್ಕೂಲ್ನಲ್ಲಿ ಜಿಲ್ಲಾವಾರು ಖಾಲಿ ಹುದ್ದೆಗಳು ಮತ್ತು ಈ ಏಡೆಡ್ ಹುದ್ದೆಗಳಿಗೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬಹುದು, ಸಲ್ಲಿಸಬೇಕಾಗುತ್ತೆ, ಏನೆಲ್ಲ ಪ್ರಕ್ರಿಯೆ ಇರ್ತದೆ ಅನ್ನೋದನ್ನು ಸಹಿತ ಆ ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ P U ನೇಮಕಾತಿ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.